ಕೆಲವ್ರಿಗೆ ನೈಟು ಕನಸು ಬೀಳೋದು, ಕನಸಲ್ಲಿ ಹೋಗ್ಬಿಡೋದು, ನರಗಳು ವೀಕ್ನೆಸ್ ಆದಾಗೂ ಇರುತ್ತೆ.
ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ವೈಟ್ ಡಿಸ್ಚಾರ್ಜ್ ಅನ್ನೋದು ಆಗುತ್ತೆ. ಸೊ ಅದಕ್ಕೆ ಮದ್ದು ಯಾವ ಥರ ಕೊಡ್ತೀರಾ ಸರ್ ನೀವು?
ನೋಡಿ, ಹೆಣ್ಮಕ್ಳಿಗೆ ವೈಟ್ ಡಿಸ್ಚಾರ್ಜ್ ಗರ್ಭಚೀಲದಲ್ಲಿ ದೋಷಗಳಿದ್ದಾಗ, ಬಾಡಿ ಅತಿಯಾದ ಹೀಟಾದಾಗ, ಕೆಲವ್ರಿಗೆ ಈ ಚಿಕನ್ ಜಾಸ್ತಿ, ಹೆಣ್ಮಕ್ಳು ತುಂಬ ಚಿಕನ್ ಜಾಸ್ತಿ ಇಷ್ಟಪಟ್ಟು ತಿಂತಿರ್ತಾರೆ, ಅವರಿಗೆ ವೈಟ್ ಡಿಸ್ಚಾರ್ಜ್ ಅನ್ನೋದಿರುತ್ತೆ. ಅದೇ ರೀತಿ ನರಗಳು ವೀಕ್ನೆಸ್ ಆದಾಗೂ ಇರುತ್ತೆ. ಇದೇ ಮತ್ತು ಗಂಡು ಮಕ್ಳಿಗೆ ಬಂದಾಗ ಕೆಲವ್ರಿಗೆ ನೈಟು ಕನಸು ಬೀಳೋದು, ಕನಸಲ್ಲಿ ಹೋಗ್ಬಿಡೋದು, ಕೆಲವ್ರಿಗೆ ಧಾತು ನಷ್ಟ ಅಂತ ಕರಿತೀವಿ. ಮೂತ್ರದಲ್ಲಿ ರೀಸಸ್ಗೆ ಹೋದಾಗ ಮುಂಚೆ ಅಥವಾ ಮಧ್ಯ ಇಲ್ಲ ಲಾಸ್ಟಲ್ಲಿ ಧಾತು ಅನ್ನೋದು 3 ಡ್ರಾಪ್ 4 ಡ್ರಾಪ್ ಹೋಗ್ತಾ ಇರುತ್ತೆ. ಅದು ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ ಭೂಮಿಯಲ್ಲಿರೋ ಮನುಷ್ಯನಿಗೆ ಕಂಪಲ್ಸರಿ ಧಾತು ಶರೀರದಲ್ಲಿ ಜಾಸ್ತಿ ಇದ್ದರೆ ಯಾವ ರೋಗ ಹತ್ರ ಬರಲ್ಲ, ಅವರು ಬಲವಾಗಿ ತಾಕತ್ತಾಗಿರ್ತಾರೆ. ಅದು ಒಂದಿಲ್ಲ ಅಂದಾಗ ಕಂಪ್ಲೀಟ್ ವೀಕ್ ಆಗಿಬಿಡ್ತಾರೆ. ಇದು ಇನ್ನು ಕೆಲವರು ಹಸ್ತಪ್ರಯೋಗಗಳಿಂದ ಕೂಡ ಧಾತು ನಾಶ ಮಾಡ್ಕೊಂಡಿರ್ತಾರೆ. ಇದೆಲ್ಲ ಮಾಡೋದ್ರಿಂದ ಕಂಪ್ಲೀಟಾಗಿ ಶರೀರ ವೀಕಾಗಿ ಅಥವಾ ಸುಸ್ತಾಗ್ಬಿಟ್ಟು ಕೆಲಸ ಮಾಡೋಕ್ಕಾಗ್ದಿರಾ, ಓಡಾಡೋಕ್ಕಾಗ್ದಿರಾ, ಖುಷಿಯಾಗಿ ನಾಲ್ಕು ಜನದಲ್ಲಿ ಸೇರೋಕ್ಕಾಗಲ್ಲ ಇವರು, ಒಂಥರ ಡಲ್ ವೀಕು. ಸೊ ಇದು ವೀರ್ಯ ಸ್ತಂಭನ ಅಥವಾ ಧಾತು ಸ್ತಂಭನ ಆಗಬೇಕು. ಈ ವೈಟ್ ಡಿಸ್ಚಾರ್ಜ್ ನಿಲ್ಲಬೇಕಂದ್ರೆ ತುಂಬ ಈಸಿಯಾಗಿ ಬಟ್ ತಾಳ್ಮೆಯಿಂದ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇದಕ್ಕೆ ಬೇಕಿರೋ ಪದಾರ್ಥಗಳೇನೆಂದರೆ ಕಪ್ಪಿ ಕಚ್ಚಿ ಬೀಜ ಅಂತ ಕರಿತೀವಿ. ಇದನ್ನು ತೆಲುಗಲ್ಲಿ ದೂಳುಗುಂಡಿ ಅಂತಾರೆ, ಶಾಪಲ್ಲಿ ಸಿಗುತ್ತೆ. ಸೇಮ್ ನಮ್ಮ ಹುರುಳಿ ಬೀನ್ಸ್ ಬೀಜ ಇದ್ದಂಗೆ ಇರುತ್ತೆ. ಇದನ್ನು ತಗೊಂಬಂದು ಇದೊಂದು 100 ಗ್ರಾಮ್ ಬೀಜಕ್ಕೆ ಒಂದು 300 ಗ್ರಾಮ್ ಹಾಲು ಹಾಕ್ಬಿಟ್ಟು ಬೇಯಿಸ್ಬೇಕು. ಆ ಥರ ಬೇಯಿಸಿ ಒಣಗಿಸ್ಬಿಡ್ಬೇಕು. ಮತ್ತೆ ಒಂದ್ಸಲಿ 100 ಅದೇ ಬೀಜ ತಗೊಂಡು ಮತ್ತೆ ಹಾಲು ಹಾಕಿ ಬೇಯಿಸ್ಬಿಟ್ಟು ಈ ಮೇಲ್ಗಡೆ ಇರೋ ಚಿಪ್ಪೆ ತೆಗೆದಾಕ್ಬೇಕು. ಈ ಚಿಪ್ಪೆ ತೆಗೆದುಬಿಟ್ಟು ಒಣಗಿಸ್ಕೊಂಡು ಪೌಡ್ರ್ ಮಾಡ್ಕೊಳ್ಳಿ. ಅದೇ ರೀತಿ ಇದು ನೆಲತಾಟಿ ಗಡ್ಡೆ, ತೆಲುಗಲ್ಲಿ ಇದನ್ನು ವಾರಾಯಿ ಕಂದ ಅಂತ ಕೂಡ ಕರೀತಾರೆ. ನೆಲತಾಟಿ ಗಡ್ಡೆ. ಈ ನೆಲತಾಟಿ ಗಡ್ಡೆ ಕೂಡ ಅಂಗಡಿಯಲ್ಲಿ ಸಿಗುತ್ತೆ. ಒಂದು 100 ಗ್ರಾಮ್ ತಗೊಂಬಂದು ಹಾಲಲ್ಲಿ ಒಂದ್ಸಲಿ ಬೇಯಿಸ್ಬಿಟ್ಟು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೋಬೇಕು. ಇಲ್ಲಿ ನೋಡಿ, ಇದು ಶತಾವರಿ, ಹಲವು ಮಕ್ಕಳ ಬೇರು ಅಂತ ಕರಿತೀವಿ. ಇದು ಒಂದು ಗಿಡಕ್ಕೆ 100ರಿಂದ 1000 ಬೇರು ಕೂಡ ಬರುತ್ತೆ. ಒಂದೇ ಗಿಡದಲ್ಲಿ ಇಷ್ಟಿರುತ್ತೆ ಬೇರುಗಳು. ನೀವು ಗಿಡ ಸಿಕ್ಕಿಲ್ಲ ಅಂದರೆ ಅಂಗಡಿಯಲ್ಲಿ ಒಂದು 100 ಗ್ರಾಮ್ ತಗೊಂಬಂದು ಇದನ್ನು ಹಾಲು ಆ ಮುಣಗೋ ಗಂಟೆ ಹಾಲು ಹಾಕಿ, ಅಂದರೆ ಜಾಸ್ತಿನೇ ಆಗಬೇಕು. ಇದು 100 ಗ್ರಾಮ್ ಕಡ್ಡಿ ತಂದರೆ 300 ml ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿದಾಗ ಇದು ದಪ್ಪ ಆಗುತ್ತೆ, ನೆಂದು ಒಣಗಿಸ್ಬೇಕು. ಮತ್ತೊಂದು ಸಲ ಬೇಯಿಸಿ ಒಣಗಿಸ್ಬೇಕು. ಈ ಥರ 2 ಸಲ. ಇಲ್ಲಿ ನೋಡಿ, ಅದೇ ರೀತಿ ಇದು ಹುಣಸೆ ಬೀಜ, ನಮ್ಮೆಲ್ಲರಿಗೂ ನೀವು ಅಂಗಡಿಯಲ್ಲಾದರೂ ತರ್ಬೋದು, ಇಲ್ಲ ಮನೇಲಿ ಹುಣಸೆಕಾಯಿ ಹೊಡೆದ್ರೆ ಬೀಜ ಸಿಗುತ್ತೆ. ಇದನ್ನು ತಗೊಂಬಂದು ನೀರಲ್ಲಿ ನೆನೆಸ್ಬಿಡ್ಬೇಕು ಒಂದು 3 ದಿವಸ. ಆಮೇಲೆ ಅದನ್ನು ಆ ಬಂಡೆ ಮೇಲೆ ಹಾಕಿ ಉಜ್ಜಿ ಚಿಪ್ಪೆಲ್ಲ ಹೋಗುತ್ತೆ. ಮತ್ತೆ ಒಂದು 3 ದಿವಸ ನೆನೆಸ್ಬೇಕು, ಇನ್ನೂ ಇರುತ್ತೆ. ಆ ಥರ ಒಂದು 7-8 ದಿವಸ ಬೇಕು ಕಂಪ್ಲೀಟಾಗಿ ಆ ಚಿಪ್ಪೆ ಹೋಗೋದಕ್ಕೆ. ನೆನೆಸಿ ಆ ಚಿಪ್ಪೆಲ್ಲ ಹೋಗೋದು ಬೆಳ್ಳಗಾದ್ಮೇಲೆ ಆ ಹಸಿದಿದ್ದಂಗೆ ಮಿಕ್ಸಿಗೆ ಹಾಕ್ಬೇಕು, ಇಲ್ಲಾಂದರೆ ಪೌಡ್ರ್ ಆಗಲ್ಲ ಅದು. ಹಾಕ್ಬಿಟ್ಟು ಒಣಗಿಸಿಟ್ಕೊಂಡು ಒಂದು 100 ಗ್ರಾಮ್ ಹುಣಸೆ ಬೀಜದ ಪೌಡ್ರ್ ತಗೊಳ್ಳಿ. ಅದೇ ರೀತಿ ಇಲ್ಲಿ ನೋಡಿ, ಇದು ದತ್ತೂರಿ ಗಿಡ. ಇದು ದತ್ತೂರಿ ಎಲ್ಲರಿಗೂ ಸಿಗುವಂಥದ್ದು. ಈ ದತ್ತೂರಿ ಗಿಡ ಕಿತ್ತರೆ ಮೇಲ್ಗಡೆ ಮುಳ್ಳು, ಕೆಳಗಡೆ ನೋಡಿ ಈ ಥರ ಬೇರುಗಳಿರುತ್ತೆ. ಈ ಇಲ್ಲಿಗೆ ಮಣ್ಣು ಒಳಗಡೆ ಎಷ್ಟು ಬೇರು ಇದೆಯೋ ಅಷ್ಟು ಬೇರು ಮಾತ್ರ ಒಂದು 10-20 ಗಿಡ ಕಿತ್ತು ತಗೊಂಬಂದು ಹಾಲು ಹಾಕಿ ಚೆನ್ನಾಗಿ ಬೇಯಿಸ್ಬೇಕು. ಮುಕ್ಕಾಲು ಭಾಗ ಬೆಂದಿದೆ, ಇನ್ನು ಸ್ವಲ್ಪ ಹಾಲು ಉಳಿದಿದೆ ಅಂದಾಗ ಆ ಹಾಲು ಚೆಲ್ಬಿಟ್ಟು ಬೇರು ಮಾತ್ರ ತಗೋಬೇಕು. 3 ಸಲ ಬೇಯಿಸ್ಬೇಕು, ಆವಾಗ ಇದು ಶುದ್ಧಿ ಆಗುತ್ತೆ. ಈ ಶುದ್ಧಿ ಆಗಿರೋ ಬೇರುಗಳನ್ನ ಒಣಗಿಸಿ ಕಟ್ ಮಾಡಿ ಪೀಸ್ ಮಾಡ್ಕೊಂಡು ಒಂದು 50 ಗ್ರಾಮು ಪೌಡ್ರು ಇದ್ರ ಜೊತೆ ಮಿಕ್ಸ್ ಮಾಡಿ. ಇಲ್ಲಿ ನೋಡಿ, ಇದು ಅಲೋವೆರಾ ಮನೆ ಮುಂದೆ ಎಲ್ಲರೂ ನಟ್ಕೊಂಡಿರ್ತೀವಿ. ಈ ಅಲೋವೆರಾ ಹಾಕ್ಬಿಟ್ಟು ಚೆನ್ನಾಗಿ ಅರ್ದು ಒಂದು ದಿವಸ ಒಣಗಿಸ್ಬೇಕು. ಅದೇ ರೀತಿ ಕರ್ಪೂರ್ ಶಿಲಾಜಿತ್ತು. ಕರ್ಪೂರ್ ಶಿಲಾಜಿತ್ ಭಸ್ಮ ನೀವು ಡೈರೆಕ್ಟಾಗಿ ಅಂಗಡಿಯಲ್ಲಾದರೂ ತರ್ಬೋದು, ಇಲ್ಲ ಶಿಲಾಜಿತ ತಗೊಂಬಂದು ನಿಮ್ಗೆ ಗೊತ್ತಿದ್ರೆ ಪುಟ್ಟ ಆದರೂ ಹಾಕ್ಕೋಬೋದು. ಅದನ್ನು 100 ಗ್ರಾಮ್ ಸೇರಿಸಿ ಮತ್ತೆ ಒಂದ್ಸಲಿ ಇದೇ ಜೆಲ್ಲಲ್ಲಿ ಹಾಕಿ ಅರ್ದು ಒಣಗಿಸ್ಬಿಡ್ಬೇಕು. ಈ ಥರ 2 ಸಲ ಒಣಗಿಸಾದ್ಮೇಲೆ ಅದನ್ನು ತೆಗೆದಿಟ್ಕೊಂಡು ಇಲ್ಲಿ ನೋಡಿ, ಇದನ್ನು ನಾವು ಕೆಂಪು ಹತ್ತಿ ಅಂತ ಕರಿತೀವಿ. ಮಾಮೂಲಿ ಹತ್ತಿ ಇದು ಹಳೆ ಕಾಲದಿಂದ ಬೆಟ್ಟ ಗುಟ್ಟ ಊರು ಮನೆ ಎಲ್ಲ ಕಡೆ ಬೆಳೆಯುವಂಥದ್ದು. ಇವಾಗ ಹೈಬ್ರಿಡು ಪಾರಂ ಹತ್ತಿ ಬಂದು ಎಲ್ಲೊಂದು ತೋಟಗಳಲ್ಲಿ ಜಾಸ್ತಿ ಹತ್ತಿ ಬೇಕಂತ ಪಾರಂ ಬೆಳೀತಾರೆ. ಇದು ಕೆಂಪು ಹತ್ತಿ ಎಲ್ಲ ಮನೆಗಳ ಹತ್ರ ಇರುತ್ತೆ. ಇದ್ರ ಎಲೆ ಕಿತ್ಕೊಂಬಂದು ಮಿಕ್ಸಿ ಹಾಕಿ ಚೆನ್ನಾಗಿ ಅರೆದ್ಬಿಟ್ಟು ಇದೆಲ್ಲ ಮಿಕ್ಸ್ ಮಾಡಿ ಮತ್ತೆ 2 ಸಲ ಒಣಗಿಸ್ಬೇಕು. ಮೂರನೇ ಸಲ ಎಷ್ಟು ಬೇಕು ಮಾತ್ರೆ ಕಟ್ಕೊಳ್ಳೋದಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಈ ರಸ ಒಣ ದ್ರಾಕ್ಷಿ ಎರಡೂ ಸೇರಿ ಎಲ್ಲ ಹಾಕಿ ಅರ್ದು ಮೈನ ಪಾಕ ಬಂದಿದೆ, ನಾವು ಗುಳಿಗೆಗೆ ಬಂದಿದೆ, ಮಾತ್ರೆ ಕಟ್ಟೋ ಮಟ್ಟಕ್ಕಿದೆ ಅಂದಾಗ ಇದನ್ನೆಲ್ಲ ಒಂದು ಬಟಾಣಿ ಬೀಜದಷ್ಟು ಸೈಜು ಮಾತ್ರೆ ಕಟ್ಕೊಂಡು ಒಂದಿನ ಬಿಸಿಲಲ್ಲಿ ಒಂದಿನ ನೆರಳಲ್ಲಿ ಚೆನ್ನಾಗಿ ಒಣಗಿಸಿಟ್ಕೊಂಡು ಪ್ರತಿದಿನ ಬೆಳಗ್ಗೆ ಸಂಜೆ ನೀರಲ್ಲಾಗಲಿ ಅಥವಾ ಊಟ ಆದಮೇಲೆ ಹಾಲಲ್ಲಾಗಲಿ ಒಂದೊಂದು ಮಾತ್ರೆ ಕುಡಿತಾ ಬಂದರೆ ಒಂದು 7 ಅಥವಾ 14 21 ದಿವಸ ತುಂಬ ಸಮಸ್ಯೆ ಇದ್ದವರು ಒಂದು 2 ತಿಂಗಳಲ್ಲಿ ಕಂಪ್ಲೀಟಾಗಿ ವೈಟ್ ಡಿಸ್ಚಾರ್ಜ್ ಅನ್ನೋದು ನಿಂತೋಗುತ್ತೆ. ಇದು ಬಳಸಬೇಕಾದ್ರೆ ಚಿಕನ್ನು ತುಂಬ ಈಟು ಪದಾರ್ಥಗಳು ತಗೋಬಾರ್ದು. ಒಗರು ಇರುವಂಥ ಪದಾರ್ಥ, ಬಾಡಿನ ತಂಪು ಮಾಡುವಂಥ ಆಹಾರಗಳು ಬಳಸ್ಕೋಬೇಕು ಯಾವಾಗಲೂ ಅಂತೆ. ಈ ಕಾಲದಲ್ಲಿ ಜಾಸ್ತಿ ಜನಕ್ಕೆ ಶುಗರ್ ಆಗಲಿ ಅಥವಾ ಈ ವೈಟ್ ಡಿಸ್ಚಾರ್ಜ್ ಆಗಲಿ, ನರಗಳು ವೀಕ್ನೆಸ್ ಆಗಲಿ ಬರುತ್ತೆ ಅಂದರೆ ಒಗರು ಇಲ್ಲ ನಿಮ್ಮ ಶರೀರದಲ್ಲಿ. ನಮಗೆ ಭಗವಂತ 6 ರುಚಿಗಳು ಕೊಟ್ಟವನೇ, 6 ರುಚಿನ ನಾವು ಸಮಾನವಾಗಿ ತಿನ್ನಬೇಕು. ಈಗ ಏನು ಮಾಡ್ತಿದ್ದೀವಿ, ಉಪ್ಪು, ಖಾರ, ರುಚಿ ಇವು ಮೂರೇ ತಿಂತಿದ್ವಿ. ಹುಳಿ ಸರಿಯಾಗಿ ಬಳಸಲ್ಲ, ಕಹಿ ಬಳಸಲ್ಲ, ಒಗರು ಬಳಸಲ್ಲ. ರೋಗ ಯಾಕೆ ಬರಲ್ಲ? ಬರುತ್ತೆ. 6 ರುಚಿ ಸಮಾನವಾಗಿ ತಗೊಂಡಾಗ ಯಾವ ರೋಗನೂ ಇರಲ್ಲ. ಆ ರೀತಿ ಈ ಔಷಧಿಗಳು ಅಥವಾ ಈ ಸಮಸ್ಯೆ ಇದ್ದಾಗ ನೀವು ಒಗರಿರೋ ಪದಾರ್ಥ ಜಾಸ್ತಿ ಬಳಸ್ಕೊಂಡಾಗ ನಿಮ್ಮ ಶರೀರದಿಂದ ವೀರ್ಯ ಕಣಗಳು ಅನ್ನೋದು ಹೊರಗೆ ಹೋಗಲ್ಲ, ಗಟ್ಟಿಯಾಗಿ ಹಿಡಿದಿಡ್ಕೊಳ್ಳುತ್ತೆ ಮೈಗೆ. ಇದನ್ನು ಯಾರು ಕಾಪಾಡ್ಕೊತೀರೋ ಅವರಿಗೆ ರೋಗಗಳು ಬರಲ್ಲ.
ಮತ್ತು ಎಲ್ರಿಗನ್ನ ನೀವೇ ಜಾಸ್ತಿಯಾಗಿ ಬಲವಾಗಿರ್ತೀರ. ನಿಮ್ಮ ಶರೀರದಲ್ಲಿ ಇದು ಒಂದಿಲ್ಲ ಅಂದರೆ ಬಲ, ತಾಕತ್ತು, ಪುಷ್ಟಿ ಏನೂ ಇರಲ್ಲ. ಸುಮ್ಮನೆ ನೀವು ವೇಸ್ಟ್ ಬಾಡಿ ಇರ್ತೀರ, ಏನು ಕೆಲಸಕ್ಕೆ ಬರಲ್ಲ. ಸೊ ಹಂಗಾಗಿ ಇದನ್ನು ನೆಮ್ಮದಿಯಾಗಿ ಸ್ವಲ್ಪ ನಿಧಾನ ಆದರೂ ಆರಾಮಾಗಿ ಬಳಸ್ಕೊಳ್ಳಿ. ಪ್ರತಿಯೊಬ್ಬರು ಮಾಡ್ಕೋಬೋದು. ಏನೂ ಇದರಲ್ಲಿ ಪ್ರಪಂಚದಲ್ಲಿ ಇಲ್ಲದೇ ಇರುವಂಥ ವಿದ್ಯೆ ಏನಿಲ್ಲ. ಹಂಗಂತ ಇದನ್ನು ಮಾಡಿದ್ರೆ ಯಾರಿಗೂ ಹಾನಿಕರ ಇಲ್ಲ. ಎಲ್ಲ ತಿನ್ನುವಂಥ ಪದಾರ್ಥಗಳೇ ಅದ್ಭುತವಾದ ವಿಷಯಗಳು. ಇದನ್ನು ನಿಮಗೆ ನೀವಾಗ ಮಾಡ್ಕೋಬೇಕಂತ ಕೇಳ್ಕೊತ, ಆಗದೇ ಇದ್ದ ಪಕ್ಷದಲ್ಲಿ ನಂಗೆ ಕಾಲ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳು ನಾನು ಕೊಡ್ತೀನಿ. ಈ ಥರ ಸಮಸ್ಯೆ ಯಾರಿಗಾರು ಇದ್ದರೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡ್ತಾ ಬನ್ನಿ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತಿದ್ದೀನಿ. ನಮಸ್ತೆ.